ಜೀವನದಲ್ಲಿ ವ್ಯಕ್ತಿತ್ವ ವಿಕಸನ ಹೊಂದಬೇಕಾದರೆ ಉತ್ತಮ ಶಿಕ್ಷಣದಿಂದ ಮಾತ್ರ ಸಾಧ್ಯ ಎಂದು ಸಾಹಿತಿ ನಾಗೇಶ್ ಕಾಲೂರು ತಿಳಿಸಿದರು. ನಾಪೋಕ್ಲು ಬಳಿಯ ಹೊದವಾಡ ಗ್ರಾಮದ ರಾಫಲ್ಸ್ ಆಂಗ್ಲ ಮಾಧ್ಯಮ ಶಾಲೆ ಮತ್ತು ಪದವಿ ಪೂರ್ವ ಕಾಲೇಜಿನ ವಾರ್ಷಿಕೋತ್ಸವ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಪ್ರತಿಯೊಬ್ಬರಿಗೂ ವಿದ್ಯಾರ್ಥಿ ಜೀವನವೆಂದರೆ ಬಹಳ ಮುಖ್ಯ. ಅಕ್ಷರ ಜ್ಞಾನದೊಂದಿಗೆ ಪ್ರಕೃತಿಯ ತತ್ವವನ್ನು ಅರಿತು ಅದರಲ್ಲಿ ಒಳ್ಳೆಯ ಗುಣಗಳನ್ನು ವಿದ್ಯಾರ್ಥಿಗಳು ಅಳವಡಿಸಿಕೊಳ್ಳಬೇಕೆಂದು ಕಿವಿಮಾತು ಹೇಳಿದರು.
ಪ್ರಾರ್ಥನೆ ಹಾಡಿದ ಮಕ್ಕಳು ಒಂದು ಮಾತು ಹೇಳಿದ್ರು, ದೇವ ನೀನಿಲ್ಲದೆ ನಾನಿಲ್ಲ ಅಂತ. ಈ ಪ್ರಕೃತಿಯಲ್ಲಿರುವಂತ ನೋಡಿ, ನಾವು ಈಗ ಸಾಮಾನ್ಯವಾಗಿ ನೋಡ್ತಾ ಇರುವಂತದ್ದು ಈ ಪ್ರಕೃತಿಯಲ್ಲಿರುವಂತ ಗಾಳಿ, ಬೆಳಕು, ನೀರು, ವಾತಾವರಣ, ಇದು ಇಲ್ದಿದ್ರೆ ನಿಜವಾಗ್ಲೂ ನಾವಿಲ್ಲ. ಅದನ್ನು ಕೂಡ ಆ ವಾತಾವರಣವನ್ನು ಉಳಿಸ್ಕೊಳ್ಳಿಕ್ಕೆ ಏನ್ ಮಾಡಬೇಕು? ಒಂದು ಮರ ಕಡಿದ್ರೆ ಏನಾಗ್ತದೆ? ಅಥವಾ ಪಕ್ಕದಲ್ಲಿ ಕಾವೇರಿ ನದಿ ಹರಿತಾ ಇದೆ, ಅದನ್ನು ಕಲುಷಿತಗೊಳಿಸಿದ್ರೆ ಏನಾಗ್ತದೆ? ಹೀಗೆ ಪ್ರಕೃತಿಯ ತತ್ವಗಳನ್ನ ಕೂಡ ಆ ಮಕ್ಕಳಿಗೆ ಹೇಳ್ಕೊಡುವಂಥದ್ದು ಶಿಕ್ಷಣದ ಒಂದು ಭಾಗ. ಕೇವಲ ಅಕ್ಷರ ಜ್ಞಾನ ಮಾತ್ರ ಅಲ್ಲ. ಅಥವಾ ವಾಸ್ಕೋಡಗಾಮ ಎಷ್ಟನೇ ಇಸ್ವಿಯಲ್ಲಿ ನಮ್ಮ ದೇಶವನ್ನು ಕಂಡು ಹಿಡ್ದ ಅಂತ ಹೇಳೋದು ಕೂಡ ಕೇವಲ ಒಂದು ಜ್ಞಾನವೇ ಅಲ್ಲ, ಅದೊಂದು ತಮಾಷೆ ಕಥೆ ಕೂಡ ಇದೆ. ಒಬ್ಬರು ಬೇರೆ ಬೇರೆ ಅರ್ಥಗಳಲ್ಲಿ ಕೂಡ ಹೇಳುವಂತ ಇದೆ ಇದೆ. ಈಗ ನಾವು ಅದನ್ನು ವ್ಯಂಗ್ಯವಾಗಿ ಕೂಡ ಕೆಲವರು ಹೇಳ್ತಾರೆ, ರಾಜಕೀಯಕ್ಕೆ ಹೋಗೋದಾದ್ರೆ ಯಾವ ಶಿಕ್ಷಣವೂ ಬೇಡ, ಇತರ ಫೀಲ್ಡಿಗೆ ಇರುವಷ್ಟು ಶಿಕ್ಷಣ ರಾಜಕೀಯಕ್ಕೆ ಹೋಗೋದಾದ್ರೆ ಬೇಡ ಅಂತ ಕೂಡ ಕೆಲವರು ವ್ಯಂಗ್ಯವಾಗಿ ಕೂಡ ಹೇಳುವಂಥದ್ದು ಉಂಟು. ನನ್ನ ದೃಷ್ಟಿಯಲ್ಲಿ ಶಿಕ್ಷಣ ಅಂತಂದ್ರೆ ನಮ್ಮ ಸಂಪೂರ್ಣ ವ್ಯಕ್ತಿತ್ವ ವಿಕಸನ ಆಗುವಂಥದ್ದನ್ನು ನಾನು ಶಿಕ್ಷಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಮಾತನಾಡಿದ ಮಂಗಳೂರಿನ ಪ್ರೇರಕ ಭಾಷಣಕಾರ ರಫೀಕ್ ಮಾಸ್ಟರ್, ಪೋಷಕರು ಮಕ್ಕಳನ್ನು ದೇಶಕ್ಕೆ ಶಕ್ತಿಯಾಗಿ, ಮನೆಗೆ ಬೆಳಕಾಗಿ, ಶಾಲೆಗೆ ಕೀರ್ತಿ ತರುವಂತಹ ಮಕ್ಕಳನ್ನಾಗಿಸಲು ಪ್ರಯತ್ನ ಪಡಬೇಕೆಂದು ಸಲಹೆ ನೀಡಿದರು. ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿದ್ದ ಹೊದ್ದೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅಬ್ದುಲ್ಲಾ, ಕೊಡಗು ಜಿಲ್ಲಾ ಮಾಜಿ ವಕ್ಫ್ ಬೋರ್ಡ್ ಅಧ್ಯಕ್ಷ ಅಬ್ದುಲ್ ರೆಹಮಾನ್ ಪ್ರಾಸ್ತಾವಿಕ ನುಡಿಗಳನ್ನಾಡಿ ಕಾರ್ಯಕ್ರಮಕ್ಕೆ ಶುಭ ಕೋರಿದರು. ಕಾರ್ಯಕ್ರಮದಲ್ಲಿ ಇತ್ತೀಚೆಗೆ ಅತ್ಯುತ್ತಮ ಪಿಡಿಒ ಪ್ರಶಸ್ತಿ ಪಡೆದ ಹೊದ್ದೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅಬ್ದುಲ್ಲಾ ಅವರನ್ನು ಹಾಗೂ ವಾರ್ಷಿಕೋತ್ಸವದ ಪ್ರಯುಕ್ತ ನಡೆದ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಹಾಗೂ ಶಾಲೆಯಲ್ಲಿ ವಾರ್ಷಿಕ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದು ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ವಿದ್ಯಾರ್ಥಿಗಳಿಂದ ನಡೆದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿ ನೆರೆದಿದ್ದ ಜನರ ಗಮನ ಸೆಳೆಯಿತು. ಶಾಲೆಯ ಪ್ರಾಂಶುಪಾಲ ತನ್ವೀರ್ ಶಾಲಾ ವರದಿ ವಾಚಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಕೊಡಗು ಜಿಲ್ಲಾ ಉಪಾಧ್ಯಕ್ಷರಾದ ಎನ್ಕೆ ಮೆಹಬೂಬ್ ಸಾಬ್ ವಹಿಸಿದ್ದರು.